Hello friends, welcome back to my channel Roopa Praveen vlog. ಹೆಂಗದಾರ ಎಲ್ಲರೂ? ಆರಾಮದಾರ ಅನ್ಕೋತೇನೆ. ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕಂತ ರೆಡಿ ಆಗೇನಿ. ಒಂದು ಸ್ವಲ್ಪ ಅದಕ್ಕೆ ರೆಡಿಯಾಗಿ ಸ್ವಲ್ಪ ಮೇಕಪ್ ಅಷ್ಟು ಮಾಡ್ಕೋದೈತಿ. ಸಿಂಪಲ್ಲಾಗಿ ಮಾಡ್ಕೋತೇನೆ ಅದನ್ನ. ಒಂದು ಫೌಂಡೇಶನ್ ಕ್ರೀಮ್ ಹಚ್ಕೋತೇನೆ, ಬಿ ಬಿ ಕ್ರೀಮ, ಆಮೇಲೆ ಒಂದು ಸ್ವಲ್ಪ ಲಿಪ್ಸ್ಟಿಕ್ಕ ಇಷ್ಟು ಹಚ್ಕೊಂಡು ರೆಡಿ ಆಗಿಬಿಡ್ತೇನೆ. ಡ್ರೆಸ್ಸರೆಲ್ಲ ಹಾಕೊಂಡು ರೆಡಿಯಾಗಿ ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಾರೆ, ಆಮೇಲೆ ಹೋಗೋದು. ಇವತ್ತು ಮಾರ್ಕೆಟ್ ಹೋಗೋನು, ಬೆಳಗಾವಿ ಮಾರ್ಕೆಟ ನೋಡೋಣ ಹೆಂಗೆ ಹೆಂಗೆ ಏನೇನು ತೊಗೋತೇವಂತ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on.
ಒಂದು ಸ್ವಲ್ಪ ಹಾಕ್ಯಾರಿಲ್ಲ.
But I wish there was a song with your name as the title. Oh yeah. I wish there was a song with your name as the title. Oh yeah. Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am I so freaking cute sometimes, yeah? I'm such a drama queen, I'm such a drama queen. And I wish there was a song that I could make that'll make you strong. 'Cause I'm tired of feeling low.
And sad and depressed. I gotta move on. La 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 la.
ಹಾಂ
ಇಲ್ಲೇ ಐತಿ ಬರ್ರಿ.
ನಾವು ಇಲ್ಲೇ ತಗೋತಿದ್ವಲ್ಲ ಎಲ್ಲ ಸಾಮಾನುಗಳು ಪಾಂಗಳಲ್ಲಿ. ಹಾಂ, ಇಲ್ಲೇ ತಗೊಂಡು.
ನೀವು ಮಳ್ಯಾಗ ಮಾಡ್ರಿ.
ಹಾಂ,
ತಗೊಂಡ್ಬಿಡ್ತೀನಿ ಎಲ್ಲ ಉಡಿ ಮೇಲೆ. ಹೌದಿಲ್ಲ, ಹಸಿರು ಡಿಸೈನರ್ ಕಾ ಏಕ್ ದಿಖಾओ ना.
ತೇಜು ಒಳಗೆ ಬರಲಿ. ಹ್ಞೂ ಹ್ಞೂ
ಅದೇ ಇದೊಂದು ಇರ್ಲಿ, ಬೇರೆದ್ರೆಲ್ಲ ಸ್ವಲ್ಪ ನೋಡೋಣ. ಏ, ಅದ್ ಬೇಡ್ರಿ, ದೇವ್ರಿಗೆ ಚಲೋ.
ನಾನು ಬ್ಲೌಸ್ ಪೀಸ್ ತಂದು ಕೊಡ್ತೀನಲ್ಲ ಬೇರೆ ದೇವ್ರಿಗೆಲ್ಲ.
ಇವ್ ಹೆಂಗ್ ಪೀಸ್? ಇವ್ ಹೆಂಗ? ಆದ್ರೂ ಏಯ್ಟಿನೇ ಇದೆ. ಸುಮ್ ಏನ್ ಮಾಡುದ್ರಿ, ನಮ್ಮ ಮನೆ ಇವು ಅಂದ್ರ ನಮ್ಮ ಬ್ಲೌಸ್ ರೀ, ಎಲ್ಲಿ ತರ್ಸುದು ಅಲ್ಲಿ ಸುಳ.
ನೋಡಿದ್ರಲ್ಲ ಫ್ರೆಂಡ್ಸ, ನಾವು ಏನೇನು ತೊಗೊಂಡ್ವಿ. ಸೀರೆ ನೋಡಿದ್ವಿ, ಒಂದು ಸ್ವಲ್ಪ ದೇವರಿಗೆಲ್ಲ ಸ್ವಲ್ಪ ಬ್ಲೌಸ್ ಪೀಸ್ ನೋಡಿದ್ವಿ. ಅವೇ ಸೀರೆಗಳು ನೋಡತ್ತಿದ್ರಲ್ಲ, ಅವೆಲ್ಲ ದೇವ್ರಿಗೆ ತೊಗೊಂಡಿದ್ದೆ. ಯಾಕಂದ್ರೆ ನನ್ನ ಫ್ರೆಂಡು ಐದು ದೇವ್ರಿಗೆ ಮ ದಸರಾ ಟೈಮ್ನಾಗ ಐದು ದೇವಿಗಳಿಗೆ ಉಡಿ ತುಂಬ್ತಾರೆ, ಹಾಗಾಗಿ ಅವರು ತೊಗೊಂಡ್ರು. ಆಮೇಲೆ ನಾವು ಸ್ವಲ್ಪ ನೋಡಿ ಸೀರೆಗಳು ತೊಗೊಂಡ್ವಿ. ಇಲ್ಲೊಂದು ಸ್ವಲ್ಪ ಬ್ಲೌಸ್ ಪೀಸ್ ಕೇಳತ್ತಿದ್ವಿ. ಮತ್ತೊಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಎಲ್ಲ ಒಂದು ಕಟ್ಟನೆ ಕೊಡ್ತಾರಲ್ಲ, ಅವು ಭಾಳ ಪೀಸಿದ್ದು, ನಮಗೆ ಸ್ವಲ್ಪ ಬೇಕಾಗಿದ್ದು ಅಂಥೇಳಿ ಮತ್ತೊಂದು ಎರಡು ಕಡೆ ಕೇಳಿದ್ವಿ. ಅವ್ರು ಲೂಸ್ ಕೊಡಂಗಿಲ್ಲ ಅಂತ ಹೇಳಿದ್ರೆ, ಹಾಗಾಗಿ ಮತ್ತೆಲ್ಲ ಸ್ವಲ್ಪ ಸ್ವಲ್ಪ ನೋಡಿ ನೋಡಕತ್ತಿದ್ವಿ ಲೂಸ್ ಕೊಡ್ತಾರೇನ. ಮತ್ತು ಒಂದು ಕಡೆ ಅಲ್ಲೇ ಅಡ್ಜಸ್ಟ್ ಮಾಡಿ ಅಲ್ಲೇ ತೊಗೊಂಡ್ಬಿಟ್ವಿ ಮತ್ತು ಮುಂದೆ ಹೋಗಿ. ಇದೆಲ್ಲ ನಮ್ಮ ಬೆಳಗಾವಿ ಪಾಂಗುಳಗಲ್ಲಿ ಅಂಥೇಳಿ ಎಲ್ಲ ಹೋಲ್ಸೇಲ್ ರೇಟ್ನಾಗ ಸಿಗ್ತೈತಿ. ಇಲ್ಲೆಲ್ಲ ಬ್ಯಾಗ್ಸ್ ಅದಾವೆ ನೋಡ್ರಿ. ಇಲ್ಲಿ ಬ್ಯಾಗ್ ಶಾಪ್ದವರು ನೋಡಿದ್ರೆ ಯೂಟ್ಯೂಬ್ ಮಾಡ್ಕೊಳತ್ತೀನಿ ಅಂಥೇಳಿ ಅವರು ಅಂದ್ರೆ ಯೂಟ್ಯೂಬ್ ನಾನು ಸ್ವಲ್ಪ ಹೇಳ್ರಿ ಅಂತೇಳಿ ಹಿಂದೂಸ್ತಾನ್ ಹಿಂದೂಸ್ತಾನ ಟ್ರೇಡರ್ಸ್ ಅಂತ ಬ್ಯಾಗ್ಸದೆಲ್ಲ ಮಾ ಶಾಪ್ಸ್ ಐತಿ ಅವ್ರದ್ದು.
ಹೋಲ್ಸೇಲ್ನಾಗೆ ಎಲ್ಲ ವೆರೈಟಿ ಇದನ್ನು ಸಿಗ್ತಾವೆ ಬ್ಯಾಗ್ಸ. ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಬೆಳಗಾವ್ನಾಗ ಪಾಂಗುಳ ಗಲ್ಲಿನಾಗ ಹೋಗಿ ತೊಗೋಬೋದು ಅವ್ರ ಕಡೆ. ಮತ್ತು ಕಡಿಮೆ ರೇಟ್ನಾಗ ಅದಾವು ಎಲ್ಲ ಬ್ಯಾಗ್ಸ್ ಅದಾವೆ, ಎಲ್ಲ ಥರ ಬ್ಯಾಗ್ ಸಿಗ್ತಾವೆ ನಿಮ್ಮ ಕಡೆ. ನಿಮಗೆ ಇವ್ರ ಕಡೆ ಎಲ್ಲ ಥರ ಬ್ಯಾಗ್ ಸಿಗ್ತಾವೆ.
ಎಷ್ಟಾತ್ವಿನ
ಇದು ನಮ್ಮ ಫ್ರೆಂಡ್ ತೊಗೋಬೇಕಂತ ನೋಡಾತಿರು.
ಎಲ್ಲಾರು.
ಅಲ್ಲೇ ಬಾಜುಕ್ ಅಂಗಡಿ ಐತೆ ನೋಡಿರಿ, ಫ್ಲವರ್ದರು ಎಲ್ಲ ತೂಗ್ ಬಿಟ್ಟಿದ್ರು. ಅವೆಲ್ಲ ಅಲ್ಲೆಲ್ಲ ಎಲ್ಲ ಎಲ್ಲನೂ ಸಿಗ್ತೈತಿ. ಅಂದ್ರೆ ಫ್ಲವರ್ದು ಬ್ಯಾಗ್ಸ ಮತ್ತು ಗಾರ್ಬೇಜ್ ಬ್ಯಾಗ್ಸ ಮತ್ತು ಯೂಸ್ ಆ್ಯಂಡ್ ತ್ರೋದು ಎಲ್ಲ ಪ್ಲೇಟ್ಸ, ಕಪ್ಸ್, ಬಾಟಲ್ಸ್ ಎಲ್ಲ ಸಿಗ್ತಾವಲ್ಲೇ. ಹಾಗೆಲ್ಲ ಆಗಿ ಇಲ್ಲೆಲ್ಲರೂ ಬಂದು ಮಾರ್ಕೆಟ್ನಾಗ ಇಲ್ಲಿ ಪಾಂಗುಳಗಲ್ಲಿ ಅಂಥೇಳಿ ನಮ್ಮಲ್ಲೇ ಫೇಮಸ್, ಅಲ್ಲೆಲ್ಲ ತೊಗೋತಾರು. ಇದನ್ನ ಬ್ಯಾಗ್ ತೊಗೊಂಡಿದ್ದೆ. ಆಮೇಲೆ ಸೀರೆದು ಕವರ್, ಎರಡು ಸಾರಿ ಕವರ್ ತೊಗೊಂಡಿದ್ನಿ ಇದ್ರ ಜೊತೆ. ಅದನ್ನ ನೆಕ್ಸ್ಟ್ ಲಾಗ್ನಾಗ ತೋರಿಸ್ತೇನೆ. ಅಂದ್ರೆ ಸೀರೆ ಎಲ್ಲ ಹೊನ್ಸಕ್ಕದೆಲ್ಲ ಆಗ. ಈ ಬ್ಲ್ಯಾಕ್ ಡ್ರೆಸ್ ನಂದು ಎಷ್ಟು ದಿವ್ಸದ ಮ್ಯಾಗ ಹಾಕ್ಕೊಂಡಿದ್ನಿ ನಾ. ಇಲ್ಲಿ ನೋಡ್ರಿ, ಎಲ್ಲ ಒಳಗೆ ಎಷ್ಟೊಂದು ಕಲೆಕ್ಷನ್ ಐತಿ ಬ್ಯಾಗದ. ಇದು ನಮ್ಮ ಬೆಳಗಾವ್ನಾಗ ಫೇಮಸ ಪಂಗುಳಗಲ್ಲಿ. ಎಲ್ಲ ಥರ ಅಂದ್ರೆ ಎಲ್ಲ ಸಿಗ್ತೈತೆ, ಎಲ್ಲ ಫ್ಲವರ್ ಎಲ್ಲ ಹೂವಿಂದ ಆ್ಯಂಟಿಕ್ ಪೀಸ್ಗಳು ಇರ್ತಾವೆ ಒಂದು ಕಡೆ ಒಂದೊಂದು ಶಾಪ್ನಾಗ. ನಮಗೆ ಏನೀಗ ಬೇಕಾಗಿತ್ತಲ್ಲ ನಾವು ಅಷ್ಟು ಅಲ್ಲಿ ತೊಗೊಂಡ್ವಿ. ಇಲ್ಲೆಲ್ಲ ಮುಂದೆಲ್ಲ ನೋಡ್ರಿ ಇಟ್ಟಾರ ಫ್ಲವರ್ಸ್, ಬಾಜುಕೊಂದು ಫ್ಲವರ್ ಅಂಗಡಿ ಮತ್ತು ಒಂದು ಗ್ರಾಮ್ ಗೋಲ್ಡ್ದು ಇದನ್ನು ಓರ್ನಮೆಂಟ್ಸು ಸಿಗ್ತಾವೆಲ್ಲ. ಇಲ್ಲಿ ನೋಡ್ರಿ, ಅಲ್ಲಿ ಬಾಜುಕ್ ಶಾಪ್ ಕಾಣ್ಸತ್ತಾವು. ಎಲ್ಲ ಕಡೆ ಶಾಪ್ಸ್ ಅದಾವ, ಎಲ್ಲ ಸಿಗ್ತಾವೆ. ಆಮೇಲೆ ಹಿಂಗೆ ಮುಂದೆ ಬಂದ ನಾವು ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಬ್ಲೌಸ್ ಪೀಸ್ ಬೇಕಾಗಿತ್ತು ಅಂತ ಹೇಳಿಲ್ಲ, ಅಲ್ಲಿ ಇರಲಿಲ್ಲ ನಾ ಅಂದಲೇ ಲೂಸ. ಇಲ್ಲೊಂದು ಸ್ವಲ್ಪ ಮತ್ತೊಂದು ಶಾಪ್ನಾಗ ಬಂದು ತೊಗೊಂಡ್ವಿ. ಈಗ ದಸರಾ ಬಂತಲ್ಲ, ಹಾಗಾಗಿ ಸ್ವಲ್ಪ ದೇವ್ರಿಗೆಲ್ಲ ದೇವಿಗಳಿಗೆಲ್ಲ ಏರ್ಸಾಕೆ ಕೊಡಾಕ ಸ್ವಲ್ಪ ಸೀರೆಗಳೆಲ್ಲ ತೊಗೊಂಡು ಬ್ಲೌಸ್ ಪೀಸ್ ತೊಗೊಂಡ್ವಿ. ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆಮೇಲೆ ಇದು ಸ್ಯಾಟರ್ಡೇ ಲಾಗ್ ಫ್ರೆಂಡ್ಸ. ಈ ಲಾಗ್ನಾಗ ಇಷ್ಟು ಶೇರ್ ಮಾಡ್ಕೊಂಡೇನಿ. I hope ಈ ಲಾಗ್ ಇಷ್ಟ ಆಗ್ತದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅಲ್ಲೇ ಸೈಡಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಯಾವುದು ಲಾಗ್ ಹಾಕಿದ್ರೆ, ವೀಡಿಯೋಸ್ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತೈತಿ, ಅದನ್ನ ಒತ್ಕೋರಿ. ಇದು ನಂದು ಸ್ಯಾಟರ್ಡೆ ಲಾಗ್ ಇರ್ತೈತಿ. ಈ ಲಾಗ್ ಇಷ್ಟ ಆದ್ರೆ ಗೊತ್ತೈತಲ್ಲ, ಲೈಕ್ ಒಟ್ ಲೈಕ್ ಬಟನ್ ಒತ್ತೋದು ಮರಿಬೇಡ್ರಿ. ಮತ್ತೆ ಭೇಟಾಗ್ತೀನಿ ಮತ್ತೊಂದು ಹೊಸ ಲಾಗ್ ಜೊತೆ. Take care, bye bye friends.